ಯಾವುದೇ ಸರ್ಕಾರ ಆಗುತ್ತೆ ಜಾತಿ ಇದಕ್ಕೆ ನೀವು ಕೈ ಹಾಕಿರೋ ಜೇನುಗಳಿಗೆ ಕೈ ಹಾಕಿದ್ರೆ ಎಲ್ಲ ನಡೆದು ಹೋಗಿರ್ತಾವೆಲ್ಲ ಸುಮ್ಮ ಸುಮ್ಮನೆ ಇವೆಲ್ಲ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಈ ಜಾತಿ ಸಮೀಕ್ಷೆ ಮಾಡುವಂಥ ವಸ್ತು ಜಾತಿ ಸಮೀಕ್ಷೆ ಮಾಡ್ತಾರೆ ಮಾಡಿದ ನಂತರ ಕೆಲವರು ಏನು ಮಾಡ್ತಾರೆ ಈ ಜಾಸ್ತಿ ಮಕ್ಕಳು ಅಂತ ಕೆಲವರು ಈಗ ನಮ್ಮನೆ ನನ್ನ ಮಕ್ಕಳು ಅದ ಒಂದೊಂದು ಸಾಕಂತ ಇನ್ನು ಕೆಲವ್ರು ನಾಲ್ಕು ನಾಲ್ಕು ಮಕ್ಳು ಮಾಡಿರ್ತಾರೆ ಜಾತಿ ಇದು ಮಾಡಿದ ಕೂಡ ಈಗ ಯಾವ ಕಮ್ಯುನಿಟಿ ಅಂತ ಅಂತಕತಿ ಆ ಕಮ್ಯುನಿಟಿ ಅವರು ನಾಳೆ ರಿಸರ್ವೇಷನ್ ಕೇಳ್ತಾರೆ ರೂಪ ಶುರು ಆಗತಿ ಬಟ್ ಸುಪ್ರೀಂ ಕೋರ್ಟ್ ಡಿಸಿಷನ್ ಇಟ್ ಶುಡ್ ನಾಟ್ ಎಕ್ಸೀಡ್ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಅಂತ ರೂಲ್ ಐತಿವಿ ಇವಾಗ ತಮಿಳ್ನಾಡವ್ರದ್ದು ಒಂದು ಎಕ್ಸಾಂಪಲ್ ಹೇಳ್ತಾರೆ ಓದರ್ ಎಕ್ಸಾಂಪಲ್ ಹೇಳ್ತಾರೆ ಬಟ್ ಏನಿದೆ ಈಗ ನೋಡಿ ಲಿಂಗಾಯತರು ಒಂದು ಕೋಟಿ ಹತ್ತು ಲಕ್ಷ ಜನ ಇದ್ದಾರೆ ಇವ್ರು ಏನು ಮಾಡಿದರು ಕೆಲವರಿಗಿಂತ ಆಗಿಗಳು ಸಾದರು ದಾಣಿಗರು ಹಿಂಗೆ ಎಲ್ಲ ಸಪ್ರೇಟ್ ಮಾಡಿದ ಈ ಸಮೀಕ್ಷೆ ಅವ್ರಿಗೆ ತಗೊಂಡ್ಬಿಡೋ ಅವರೆಲ್ಲ ಅವರೆಲ್ಲ ಮೈನಾರಿಟಿ ಬಿಡಪ್ಪ ಮೈನಾರಿಟಿ ಒಳಗಾರೆ ಅದಕ್ಕೆ ಅವ್ರಿಗೆ ಬರೋದಲ್ಲ ನಾಳೆ ಏನಾಗತ್ತಿದ್ರು ಒಂದಕ್ಕೊಂದು ಜಗಳ ಅಸಮಾಧಾನ ಶುರುವಾಗತ್ತಿ ಇದು ನನ್ನ ದೃಷ್ಟಿಯಿಂದ ನಾವೆಲ್ಲ ಮಾತಾಡ್ತೀವಿ ಜಾತ್ಯ ಅತೀತ ಆಟ ಜಾತ್ಯತೀತ ಪಕ್ಷ ನಾವೆಲ್ಲ ಹೇಳ್ತಿರ್ತೀವಿ ಬಟ್ ಇದನ್ನು ಮಾಡೋದ್ರಿಂದ ಯಾರಿಗೆ ಲಾಭ ಎದಕ್ಕೆ ಮಾಡ್ತಾರೋ ನನಗೂ ಅರ್ಥ ಆಗಿಲ್ಲ ಬಟ್ ನನಗೇನಂದ್ರೆ ಇದು ಮತ್ತು ನಾಳೆ ಈಗ ಮಾಡ್ತಾರೆ ಇವರು ಅಷ್ಟು ಸುಲಭ ಆಗಿದ್ದು ಇದು ಯಾವುದೂ ಇಲ್ಲ ನಾಳೆಲ್ಲ ಗಂಭೀರ ಚಿಂತನೆಗೆ ಎಡೆ ಮಾಡಬೇಕು ಅನ್ನೋದು ನನ್ನ ಇಷ್ಟು ವರ್ಷ ನಾನು ಇದ್ದಂಥದ್ದು ಹೀಗಾಗಿ ಅದರಿಂದ ಕೇಂದ್ರ ಸರ್ಕಾರನೇನೋ ಒಂದು ಅದು ಇಶ್ಯೂ ಮಾಡಿದ್ವಿ ಅಂದ್ರೆ ಕಾಂಪಿಟೇಷನ್ ಮೇಲೆ ಮಾಡಿದಂಗೆ ಹಾಕಿದ್ವಿ ಅವ್ರಿಗೆ ಇವ್ರಿಗೆ